congress ಪವರ್ಫೈಟ್ ನಡುವೆ ಅಚ್ಚರಿಯ ಬೆಳವಣಿಗೆಯೊಂದು ಆಗಿದೆ. ರಾಜಣ್ಣ ಬಳಿಕ ಮತ್ತೊಬ್ಬ ಶಾಸಕ ಈಗ ಸ್ಫೋಟಕ ಮಾತನ್ನ ಸ್ಫೋಟಿಸಿದ್ದಾರೆ. ಒಕ್ಕಲಿಗ ಸಮುದಾಯದ ಪರಮೋಚ್ಚ ನಾಯಕ dk Shivakumar. DK Shivakumar ಮತ್ತೊಂದು ಹೆಜ್ಜೆ ಮುಂದೆ ಹೋಗ್ಲಿ ಅಂತ dk Shivakumar ಪರ ಬ್ಯಾಟ್ ಬೀಸಿದ್ದಾರೆ ಶಾಸಕ Pradeep Eshwar. ಪರೋಕ್ಷವಾಗಿ ಸಿಎಂ ಆಗಲಿ ಅಂತ ಶಾಸಕ Pradeep Eshwar ಹೇಳಿದ್ದಾರೆ. ಮತ್ತೊಂದು ಹೆಜ್ಜೆ ಮುಂದೆ ಹೋಗೋದಂದ್ರೇನು? ಸಿಎಂಎ, ಈಗಾಗಲೇ ಡಿಸಿಎಂ ಇದ್ದಾರೆ ಅವರು. Pradeep Eshwar ಈ ಮೂಲಕ ಡಿಕೆಶಿ ಪರ ಬ್ಯಾಟ್ ಬೀಸಿದ್ದಾರೆ. ಡಿಸಿಎಂ ಸಾಹೇಬರು ಬಂದ್ರು, ಸಿಎಂ ಆದ್ರು ಅನ್ನೋ ರೀತಿಯಲ್ಲಿ ಈಶ್ವರ್ ಮಾತಾಡಿರೋದು.
ಭವಿಷ್ಯ ಒಕ್ಕಲಿಗರ ಪರಮೋಚ್ಚ ನಾಯಕ dk Shivakumar ಸಾಹೇಬರು, ನನ್ನ ಕನಸಿನ ಭರವಸೆಯ ನಾಯಕ dk Shivakumar sir ಅವ್ರನ್ನ ಸ್ಮರಿಸ್ತಾ, ಅವ್ರ ಭವಿಷ್ಯ, ಡಿಕೆ ಸಾಹೇಬ್ರ ಭವಿಷ್ಯ ಉಜ್ವಲ ಆಗ್ಬೇಕು, ಅವ್ರು ಮತ್ತೊಂದು ಹೆಜ್ಜೆ ಮುಂದೆ ಹೋಗ್ಬೇಕು ಅಂತ ಭಗವಂತನಲ್ಲಿ ಆಶಿಸ್ತಾ ಭಾಷಣ ಮುಗಿಸ್ತೇನೆ. ಒಕ್ಕಲಿಗರ ಪರಮೋಚ್ಚ ನಾಯಕ dk Shivakumar ಸಾಹೇಬರು, ನನ್ನ ಕನಸಿನ ಭರವಸೆಯ ನಾಯಕ dk Shivakumar sir ಅವ್ರನ್ನ ಸ್ಮರಿಸ್ತಾ, ಅವ್ರ ಭವಿಷ್ಯ, ಡಿಕೆ ಸಾಹೇಬ್ರ ಭವಿಷ್ಯ ಉಜ್ವಲ ಆಗ್ಬೇಕು, ಅವ್ರು ಮತ್ತೊಂದು ಹೆಜ್ಜೆ ಮುಂದೆ ಹೋಗ್ಬೇಕು ಅಂತ ಭಗವಂತನಲ್ಲಿ ಆಶಿಸ್ತಾ ಭಾಷಣ ಮುಗಿಸ್ತೇನೆ.
ಎಲ್ಲ ವಿಚಾರಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಪ್ರತಿನಿಧಿ ಬಸವರಾಜ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಪವರ್ ಶೇರಿಂಗ್ ವಿಚಾರ ಆ ದಿನ ಸನ್ನಿಹಿತ ಆಯ್ತಾ ಅನ್ನುವಂತಹ ಒಂದು ವಿಚಾರ ಬಲವಾಗಿ ಈಗ ಕಾಡ್ತಾ ಇದೆ. ಕಾರಣ ಇಷ್ಟೇ, ಪುಷ್ಟಿ ಕೊಡುವಂತೆ ಒಬ್ಬೊಬ್ಬರೇ ಶಾಸಕರು ಮಾತಾಡ್ತಾ ಇರೋದು. ಮೊನ್ನೆ ಬಸವರಾಜ್ ಶಿವಗಂಗಾ, ಇವತ್ತು Pradeep Eshwar dk Shivakumar ಪರವಾಗಿ ಫುಲ್ ಬ್ಯಾಟ್ ಬೀಸ್ತಾ ಇದ್ದಾರೆ. ಏನಾಗ್ತಾ ಇದೆ congress ಅಲ್ಲಿ?
ಖಂಡಿತ ಶ್ರೀಪಾದ, ಪವರ್ ಶೇರಿಂಗ್ ವಿಚಾರ ಏನಿದೆ congress ಸರ್ಕಾರ ಬಂದಾಗಿನಿಂದನೂ ಕೂಡ ಜೀವಂತವಾಗಿದೆ, ಈಗಲೂ ಕೂಡ ಅಟ್ ಪ್ರೆಸೆಂಟ್ ಈಗಲೂ ಕೂಡ ಜೀವಂತವಾಗಿದೆ. ಯಾಕಂದ್ರೆ ಸಿದ್ದರಾಮಯ್ಯ ಬಣದ ಸದಸ್ಯರು ಹೇಳ್ತಾರೆ ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ, 5 ವರ್ಷಗಳ ಕಾಲ ಅವರೇ ಇರ್ತಾರೆ ಅನ್ನುವಂತ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಆದ್ರೆ dk Shivakumar ಬೆಂಬಲಿಗರು dk Shivakumar ಅವರು ಸಿಎಂ ಆಗ್ಲಿ, ಸಿಎಂ ಆಗ್ತಾರೆ ಅನ್ನುವಂತ ಒಂದಷ್ಟು ಆಶಯಗಳನ್ನ ವ್ಯಕ್ತಪಡಿಸ್ತಾನೆ ಇರ್ತಾರೆ, ಈಗಲೂ ಕೂಡ ಪಡಿಸ್ತಾನೆ ಇದ್ದಾರೆ. ಯಾಕಂದ್ರೆ ನವೆಂಬರ್ ಹೊತ್ತಿಗೆ ಸ್ವಲ್ಪ ಒಂದಷ್ಟು ಬದಲಾವಣೆಗಳಿದಾವೆ, ಕ್ಯಾಬಿನೆಟ್ ಪುನರ್ರಚನೆ ಆಗುತ್ತೆ ಅನ್ನುವಂಥ ಚರ್ಚೆಗಳು ಬಲವಾಗಿದ್ದಾವೆ ಮತ್ತು ಹೈಕಮಾಂಡ್ ಕೂಡ 2-3 ಬಾರಿ ಈಗಾಗಲೇ ಹೇಳಾಗಿದೆ ನೀವು ಕ್ಯಾಬಿನೆಟ್ ಪುನರ್ರಚನೆ ಮಾಡಿ ಅಂತ. ಆದ್ರೆ ನವೆಂಬರ್ ಹೊತ್ತಿಗೆ ನಾವು ಮಾಡ್ತೇವೆ ಅನ್ನುವಂತ ಮಾತನ್ನ ಸಿಎಂ ಅವರು ಹೇಳಿರೋ ಕಾರಣಕ್ಕಾಗಿ ನವೆಂಬರ್ ಹೊತ್ತಿಗೆ ಒಂದು ದೊಡ್ಡ ಮಟ್ಟದ ಕ್ರಾಂತಿಗಳಾಗಬಹುದು ಮತ್ತು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸೇರಿದಂತೆ ಸಾಕಷ್ಟು congress ನಲ್ಲಿ ಬದಲಾವಣೆ ಆಗಬಹುದು ಅನ್ನುವಂಥ ಚರ್ಚೆಗಳಿದಾವೆ. ಇದರ ಹೊರತಾಗಿ ಕೂಡ congress ಹೈಕಮಾಂಡ್ ಕೂಡ ಒಂದು ದೃಷ್ಟಿಕೋನದಿಂದ ನೋಡ್ತಾ ಇದೆ ರಾಜ್ಯವನ್ನ. ಈಗಲೇ ಪವರ್ ಶೇರಿಂಗ್ ಮಾಡಿದ್ರೆ ಯಾಗ್ತಕ್ಕಂಥ ಸಾಧಕ ಬಾಧಕಗಳೇನು ಅನ್ನುವಂಥ ಒಂದಷ್ಟು ಚಿಂತನೆಯನ್ನ congress ಹೈಕಮಾಂಡ್ ನೋಡ್ತಾ ಇದೆ. ಯಾಕಂದ್ರೆ ಸಿದ್ದರಾಮಯ್ಯ ಅವ್ರನ್ನ ಏಕಾಏಕಿ ಕೆಳಗಿಳಿಸಕ್ಕಾಗಲ್ಲ, ಇಳಿಸಿದ್ರೆ ಮುಂದಿನ dk Shivakumar ಅವರು ಕಟ್ಟಿದ ತಕ್ಷಣ ಪಟ್ಟವನ್ನ ಅದು ಅವ್ರು ಹೇಗೆ ಅಧಿಕಾರವನ್ನು ನಡೆಸ್ತಾರೆ, dk Shivakumar ಅವರು ಸಮರ್ಥವಾಗಿ ಅದನ್ನ ಮುಂದುವರಿಸಿಕೊಂಡು ಹೋಗ್ತಾರಾ ಇಲ್ವಾ, ಅಥವಾ ಸರ್ಕಾರ ಬಿದ್ದು ಹೋಗುವಂತ ಹಂತಕ್ಕೆ ಹೋಗ್ಬಿಡುತ್ತಾ ಅನ್ನುವಂಥದ್ದು ಬಹಳಷ್ಟು ಗೊಂದಲಗಳಿದ್ದಾವೆ. ಹಾಗಾಗಿ ಒಂದಷ್ಟು 3 ವರ್ಷ ತುಂಬುವವರೆಗೂ ಕೂಡ ಕಾದು ನೋಡೋ ರಣತಂತ್ರವನ್ನ congress ಹೈಕಮಾಂಡ್ ಇದೆ. ಅಂದ್ರೆ ನವೆಂಬರ್ ಅಂದ್ರೆ ಜನವರಿ ಫೆಬ್ರವರಿವರೆಗೂ ಹೇಳ್ಕೊಂಡು ಹೋಗುತ್ತೆ ಈ ವಿಚಾರ. ಆದ್ರಿಂದ ಈಗಾಗ ಒಬ್ಬೊಬ್ಬರ ಶಾಸಕರು ಕೂಡ ಒಂದೊಂದು ಬಣ್ಣದ ಪರವಾಗಿ ದೊಣೆ ಅನ್ನತ್ತಾ ಇದ್ದಾರೆ. ನೀವು ಗಮನಿಸಿರ್ಬೋದು, ರಾಜಣ್ಣ, ಸತೀಶ್ ಜಾರಕಿಹೊಳಿ ಸೇರಿದಂತೆ ರಾಯರೆಡ್ಡಿ ಅವರು ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಮುಂದುವರಿತಾರೆ ಅನ್ನುವಂತ ಬಲವಾದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದರ ನಡುವೆ ನೀವು ಹೇಳಿದ ಹಾಗೆ ಬಸವರಾಜ್ ಶಿವಗಂಗಾ, ಈಗ Pradeep Eshwar ಇರ್ಬೋದು, ಬಾಲಕೃಷ್ಣ ಅವರು ಇರ್ಬೋದು, ಒಬ್ಬೊಬ್ಬರು ಶಾಸಕರು DK Shivakumar ಅವರನ್ನ ಬೆಂಬಲಿಸಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ಲಿ, ಅವರು ಸಿಎಂ ಆಗುವಂತ ಯೋಗ ಇದೆ ಅನ್ನುವಂಥದ್ದು, ಅವರು ಸಿಎಂ ಆಗುವಂತ ಎಲ್ಲ ಲೆಕ್ಕಾಚಾರಗಳಿದೆ ಅನ್ನುವಂಥ ಹೇಳಿಕೆಗಳಿದಾವಲ್ಲ, ಇವು ಇನ್ನೂ ಕೂಡ ಪವರ್ ಶೇರಿಂಗ್ ಅನ್ನ ಜೀವಂತ ಇಟ್ಟಿದ್ದಾವೆ ಅನ್ನುವಂಥದ್ದು. ಇದೇ ಪವರ್ ಶೇರಿಂಗ್ ಅನ್ನುವಂಥ ವಿಚಾರ ಮುಂದೆ ಸಂಘರ್ಷಕ್ಕೆ ಕಾರಣ ಆಗಿ ಸರ್ಕಾರ ಬಿದ್ದು ಹೋಗುವುದು ಅಥವಾ ಆಡಳಿತ ಹಳಿ ತಪ್ಪಿಡುವಂತ ಕಾರಣಗಳು ಆಗುವಂತ ಸಾಧ್ಯತೆಗಳು ಇರೋದ್ರಿಂದ congress ಹೈಕಮಾಂಡ್ ಯಾವುದು ಕೂಡ ತುಟ್ಟಿಗೆ ಪಿಟ್ಟಿಗೆ ಕಾಣಬಾರದು ಅನ್ನುವಂತ ಒಂದು ಸೂಚನೆಯನ್ನು ಕೊಟ್ಟಿದ್ರು ಕೂಡ ಅಲ್ಲಲ್ಲಿ ಈ ತರದ ಹೇಳಿಕೆಗಳು ಬಂತಾ ಇದಾವೆ. ಇದನ್ನ ಹೈಕಮಾಂಡ್ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಇವರಿಗೆ ಎಚ್ಚರಿಕೆ ಆಗಬಹುದು, ಇಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೆ ಓವರ್ ಆಲ್ ಆಗಿ ಅವರವರ ನಾಯಕರ ಪರವಾಗಿ ಒಂದಷ್ಟು ಹಾರೈಕೆಗಳನ್ನು ಹಾರೈಸುವುದಂತೂ ಸರ್ವೇಸಾಮಾನ್ಯ. ಆ ನಿಟ್ಟಿನಲ್ಲಿ ಈಗ ಒಂದಷ್ಟು ಬೆಳವಣಿಗೆಗಳು, ಅದಕ್ಕೊಂದು ರೀತಿಯಲ್ಲಿ ಮೈದಾನ ಸನ್ನದ್ಧಾಗ್ತದೆ ನವೆಂಬರ್ ವೇಳೆಗೆ. ಅದು ಯಾವ ರೀತಿಯಾದಂತ ಅಖಾಡ ಇರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ Shripad.
Okay, thank you Basavaraj ಮಾಹಿತಿಗಾಗಿ.
ಒಕ್ಕಲಿಗರ ಪರಮೋಚ್ಚ ನಾಯಕ DK Shivakumar ಸಾಹೇಬರು, ನನ್ನ ಕನಸಿನ ಭರವಸೆಯ ನಾಯಕ DK Shivakumar sir ಅವ್ರನ್ನ ಸ್ಮರಿಸ್ತಾ, ಅವ್ರ ಭವಿಷ್ಯ, DK ಸಾಹೇಬ್ರ ಭವಿಷ್ಯ ಉಜ್ವಲ ಆಗ್ಬೇಕು, ಅವ್ರು ಮತ್ತೊಂದು ಹೆಜ್ಜೆ ಮುಂದೆ ಹೋಗ್ಬೇಕು ಅಂತ ಭಗವಂತನಲ್ಲಿ ಆಶಿಸ್ತಾ ಭಾಷಣ.
congress ಪವರ್ಫೈಟ್ ನಡುವೆ ಅಚ್ಚರಿಯ ಬೆಳವಣಿಗೆಯೊಂದು ಆಗಿದೆ. ರಾಜಣ್ಣ ಬಳಿಕ ಮತ್ತೊಬ್ಬ ಶಾಸಕ ಈಗ ಸ್ಫೋಟಕ ಮಾತನ್ನ ಸ್ಫೋಟಿಸಿದ್ದಾರೆ. ಒಕ್ಕಲಿಗ ಸಮುದಾಯದ ಪರಮೋಚ್ಚ ನಾಯಕ dk Shivakumar. DK Shivakumar ಮತ್ತೊಂದು ಹೆಜ್ಜೆ ಮುಂದೆ ಹೋಗ್ಲಿ ಅಂತ DK Shivakumar ಪರ ಬ್ಯಾಟ್ ಬೀಸಿದ್ದಾರೆ ಶಾಸಕ Pradeep Eshwar. ಪರೋಕ್ಷವಾಗಿ ಸಿಎಂ ಆಗಲಿ ಅಂತ ಶಾಸಕ Pradeep Eshwar ಹೇಳಿದ್ದಾರೆ. ಮತ್ತೊಂದು ಹೆಜ್ಜೆ ಮುಂದೆ ಹೋಗೋದಂದ್ರೇನು? ಸಿಎಂಎ, ಈಗಾಗಲೇ ಡಿಸಿಎಂ ಇದ್ದಾರೆ ಅವರು. Pradeep Eshwar ಈ ಮೂಲಕ ಡಿಕೆಶಿ ಪರ ಬ್ಯಾಟ್ ಬೀಸಿದ್ದಾರೆ. ಡಿಸಿಎಂ ಸಾಹೇಬರು ಬಂದ್ರು, ಸಿಎಂ ಆದ್ರು ಅನ್ನೋ ರೀತಿಯಲ್ಲಿ ಈಶ್ವರ್ ಮಾತಾಡಿರೋದು.
ಭವಿಷ್ಯ ಒಕ್ಕಲಿಗರ ಪರಮೋಚ್ಚ ನಾಯಕ DK Shivakumar ಸಾಹೇಬರು, ನನ್ನ ಕನಸಿನ ಭರವಸೆಯ ನಾಯಕ DK Shivakumar sir ಅವ್ರನ್ನ ಸ್ಮರಿಸ್ತಾ, ಅವ್ರ ಭವಿಷ್ಯ, DK ಸಾಹೇಬ್ರ ಭವಿಷ್ಯ ಉಜ್ವಲ ಆಗ್ಬೇಕು, ಅವ್ರು ಮತ್ತೊಂದು ಹೆಜ್ಜೆ ಮುಂದೆ ಹೋಗ್ಬೇಕು ಅಂತ ಭಗವಂತನಲ್ಲಿ ಆಶಿಸ್ತಾ ಭಾಷಣ ಮುಗಿಸ್ತೇನೆ. ಒಕ್ಕಲಿಗರ ಪರಮೋಚ್ಚ ನಾಯಕ DK Shivakumar ಸಾಹೇಬರು, ನನ್ನ ಕನಸಿನ ಭರವಸೆಯ ನಾಯಕ DK Shivakumar sir ಅವ್ರನ್ನ ಸ್ಮರಿಸ್ತಾ, ಅವ್ರ ಭವಿಷ್ಯ, DK ಸಾಹೇಬ್ರ ಭವಿಷ್ಯ ಉಜ್ವಲ ಆಗ್ಬೇಕು, ಅವ್ರು ಮತ್ತೊಂದು ಹೆಜ್ಜೆ ಮುಂದೆ ಹೋಗ್ಬೇಕು ಅಂತ ಭಗವಂತನಲ್ಲಿ ಆಶಿಸ್ತಾ ಭಾಷಣ ಮುಗಿಸ್ತೇನೆ.
ಎಲ್ಲ ವಿಚಾರಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಪ್ರತಿನಿಧಿ ಬಸವರಾಜ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಪವರ್ ಶೇರಿಂಗ್ ವಿಚಾರ ಆ ದಿನ ಸನ್ನಿಹಿತ ಆಯ್ತಾ ಅನ್ನುವಂತಹ ಒಂದು ವಿಚಾರ ಬಲವಾಗಿ ಈಗ ಕಾಡ್ತಾ ಇದೆ. ಕಾರಣ ಇಷ್ಟೇ, ಪುಷ್ಟಿ ಕೊಡುವಂತೆ ಒಬ್ಬೊಬ್ಬರೇ ಶಾಸಕರು ಮಾತಾಡ್ತಾ ಇರೋದು. ಮೊನ್ನೆ ಬಸವರಾಜ್ ಶಿವಗಂಗಾ, ಇವತ್ತು Pradeep Eshwar DK Shivakumar ಪರವಾಗಿ ಫುಲ್ ಬ್ಯಾಟ್ ಬೀಸ್ತಾ ಇದ್ದಾರೆ. ಏನಾಗ್ತಾ ಇದೆ congress ಅಲ್ಲಿ?
ಖಂಡಿತ ಶ್ರೀಪಾದ, ಪವರ್ ಶೇರಿಂಗ್ ವಿಚಾರ ಏನಿದೆ congress ಸರ್ಕಾರ ಬಂದಾಗಿನಿಂದನೂ ಕೂಡ ಜೀವಂತವಾಗಿದೆ, ಈಗಲೂ ಕೂಡ ಅಟ್ ಪ್ರೆಸೆಂಟ್ ಈಗಲೂ ಕೂಡ ಜೀವಂತವಾಗಿದೆ. ಯಾಕಂದ್ರೆ ಸಿದ್ದರಾಮಯ್ಯ ಬಣದ ಸದಸ್ಯರು ಹೇಳ್ತಾರೆ ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ, 5 ವರ್ಷಗಳ ಕಾಲ ಅವರೇ ಇರ್ತಾರೆ ಅನ್ನುವಂತ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಆದ್ರೆ DK Shivakumar ಬೆಂಬಲಿಗರು DK Shivakumar ಅವರು ಸಿಎಂ ಆಗ್ಲಿ, ಸಿಎಂ ಆಗ್ತಾರೆ ಅನ್ನುವಂತ ಒಂದಷ್ಟು ಆಶಯಗಳನ್ನ ವ್ಯಕ್ತಪಡಿಸ್ತಾನೆ ಇರ್ತಾರೆ, ಈಗಲೂ ಕೂಡ ಪಡಿಸ್ತಾನೆ ಇದ್ದಾರೆ. ಯಾಕಂದ್ರೆ ನವೆಂಬರ್ ಹೊತ್ತಿಗೆ ಸ್ವಲ್ಪ ಒಂದಷ್ಟು ಬದಲಾವಣೆಗಳಿದಾವೆ, ಕ್ಯಾಬಿನೆಟ್ ಪುನರ್ರಚನೆ ಆಗುತ್ತೆ ಅನ್ನುವಂಥ ಚರ್ಚೆಗಳು ಬಲವಾಗಿದ್ದಾವೆ ಮತ್ತು ಹೈಕಮಾಂಡ್ ಕೂಡ 2-3 ಬಾರಿ ಈಗಾಗಲೇ ಹೇಳಾಗಿದೆ ನೀವು ಕ್ಯಾಬಿನೆಟ್ ಪುನರ್ರಚನೆ ಮಾಡಿ ಅಂತ. ಆದ್ರೆ ನವೆಂಬರ್ ಹೊತ್ತಿಗೆ ನಾವು ಮಾಡ್ತೇವೆ ಅನ್ನುವಂತ ಮಾತನ್ನ ಸಿಎಂ ಅವರು ಹೇಳಿರೋ ಕಾರಣಕ್ಕಾಗಿ ನವೆಂಬರ್ ಹೊತ್ತಿಗೆ ಒಂದು ದೊಡ್ಡ ಮಟ್ಟದ ಕ್ರಾಂತಿಗಳಾಗಬಹುದು ಮತ್ತು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸೇರಿದಂತೆ ಸಾಕಷ್ಟು congress ನಲ್ಲಿ ಬದಲಾವಣೆ ಆಗಬಹುದು ಅನ್ನುವಂಥ ಚರ್ಚೆಗಳಿದಾವೆ. ಇದರ ಹೊರತಾಗಿಯೂ ಕೂಡ congress ಹೈಕಮಾಂಡ್ ಕೂಡ ಒಂದು ದೃಷ್ಟಿಕೋನದಿಂದ ನೋಡ್ತಾ ಇದೆ ರಾಜ್ಯವನ್ನ. ಈಗಲೇ ಪವರ್ ಶೇರಿಂಗ್ ಮಾಡಿದ್ರೆ ಯಾಗ್ತಕ್ಕಂಥ ಸಾಧಕ ಬಾಧಕಗಳೇನು ಅನ್ನುವಂಥ ಒಂದಷ್ಟು ಚಿಂತನೆಯನ್ನ congress ಹೈಕಮಾಂಡ್ ನೋಡ್ತಾ ಇದೆ. ಯಾಕಂದ್ರೆ ಸಿದ್ದರಾಮಯ್ಯ ಅವ್ರನ್ನ ಏಕಾಏಕಿ ಕೆಳಗಿಳಿಸಕ್ಕಾಗಲ್ಲ, ಇಳಿಸಿದ್ರೆ ಮುಂದಿನ DK Shivakumar ಅವರು ಕಟ್ಟಿದ ತಕ್ಷಣ ಪಟ್ಟವನ್ನ ಅದು ಅವ್ರು ಹೇಗೆ ಅಧಿಕಾರವನ್ನು ನಡೆಸ್ತಾರೆ, DK Shivakumar ಅವರು ಸಮರ್ಥವಾಗಿ ಅದನ್ನ ಮುಂದುವರಿಸಿಕೊಂಡು ಹೋಗ್ತಾರಾ ಇಲ್ವಾ, ಅಥವಾ ಸರ್ಕಾರ ಬಿದ್ದು ಹೋಗುವಂತ ಹಂತಕ್ಕೆ ಹೋಗ್ಬಿಡುತ್ತಾ ಅನ್ನುವಂಥದ್ದು ಬಹಳಷ್ಟು ಗೊಂದಲಗಳಿದ್ದಾವೆ. ಹಾಗಾಗಿ ಒಂದಷ್ಟು 3 ವರ್ಷ ತುಂಬುವವರೆಗೂ ಕೂಡ ಕಾದು ನೋಡೋ ರಣತಂತ್ರವನ್ನ congress ಹೈಕಮಾಂಡ್ ಇದೆ. ಅಂದ್ರೆ ನವೆಂಬರ್ ಅಂದ್ರೆ ಜನವರಿ ಫೆಬ್ರವರಿವರೆಗೂ ಹೇಳ್ಕೊಂಡು ಹೋಗುತ್ತೆ ಈ ವಿಚಾರ. ಆದ್ರಿಂದ ಈಗಾಗ ಒಬ್ಬೊಬ್ಬರ ಶಾಸಕರು ಕೂಡ ಒಂದೊಂದು ಬಣ್ಣದ ಪರವಾಗಿ ಧ್ವನಿ ಎತ್ತಾ ಇದ್ದಾರೆ. ನೀವು ಗಮನಿಸಿರಬಹುದು, ರಾಜಣ್ಣ, ಸತೀಶ್ ಜಾರಕಿಹೊಳಿ ಸೇರಿದಂತೆ ರಾಯರೆಡ್ಡಿ ಅವರು ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಮುಂದುವರಿತಾರೆ ಅನ್ನುವಂತ ಬಲವಾದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದರ ನಡುವೆ ನೀವು ಹೇಳಿದ ಹಾಗೆ ಬಸವರಾಜ್ ಶಿವಗಂಗಾ, ಈಗ Pradeep Eshwar ಇರ್ಬೋದು, ಬಾಲಕೃಷ್ಣ ಅವರು ಇರ್ಬೋದು, ಒಬ್ಬೊಬ್ಬರು ಶಾಸಕರು DK Shivakumar ಅವರನ್ನ ಬೆಂಬಲಿಸಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ಲಿ, ಅವರು ಸಿಎಂ ಆಗುವಂತ ಯೋಗ ಇದೆ ಅನ್ನುವಂಥದ್ದು, ಅವರು ಸಿಎಂ ಆಗುವಂತ ಎಲ್ಲ ಲೆಕ್ಕಾಚಾರಗಳಿದೆ ಅನ್ನುವಂಥ ಹೇಳಿಕೆಗಳಿದಾವಲ್ಲ, ಇವು ಇನ್ನೂ ಕೂಡ ಪವರ್ ಶೇರಿಂಗ್ ಅನ್ನ ಜೀವಂತ ಇಟ್ಟಿದ್ದಾವೆ ಅನ್ನುವಂಥದ್ದು. ಇದೇ ಪವರ್ ಶೇರಿಂಗ್ ಅನ್ನುವಂಥ ವಿಚಾರ ಮುಂದೆ ಸಂಘರ್ಷಕ್ಕೆ ಕಾರಣ ಆಗಿ ಸರ್ಕಾರ ಬಿದ್ದು ಹೋಗುವುದು ಅಥವಾ ಆಡಳಿತ ಹಳಿ ತಪ್ಪಿಡುವಂತ ಕಾರಣಗಳು ಆಗುವಂತ ಸಾಧ್ಯತೆಗಳು ಇರೋದ್ರಿಂದ congress ಹೈಕಮಾಂಡ್ ಯಾವುದು ಕೂಡ ತುಟಿಕ್ ಪಿಟಿಕ್ ಅನ್ಬಾರ್ದು ಅನ್ನುವಂತ ಒಂದು ಸೂಚನೆಯನ್ನು ಕೊಟ್ಟಿದ್ರು ಕೂಡ ಅಲ್ಲಲ್ಲಿ ಈ ತರದ ಹೇಳಿಕೆಗಳು ಬಂತಾ ಇದಾವೆ. ಇದನ್ನ ಹೈಕಮಾಂಡ್ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಇವರಿಗೆ ಎಚ್ಚರಿಕೆ ಆಗಬಹುದು, ಇಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೆ ಓವರ್ ಆಲ್ ಆಗಿ ಅವರವರ ನಾಯಕರ ಪರವಾಗಿ ಒಂದಷ್ಟು ಹಾರೈಕೆಗಳನ್ನು ಹಾರೈಸುವುದಂತೂ ಸರ್ವೇಸಾಮಾನ್ಯ. ಆ ನಿಟ್ಟಿನಲ್ಲಿ ಈಗ ಒಂದಷ್ಟು ಬೆಳವಣಿಗೆಗಳು, ಅದಕ್ಕೊಂದು ರೀತಿಯಲ್ಲಿ ಮೈದಾನ ಸನ್ನದ್ಧ ಆಗ್ತದೆ ನವೆಂಬರ್ ವೇಳೆಗೆ. ಅದು ಯಾವ ರೀತಿಯಾದಂತಹ ಅಖಾಡ ಇರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ Shripad.
Okay, thank you Basavaraj ಮಾಹಿತಿಗಾಗಿ.
ಒಕ್ಕಲಿಗರ ಪರಮೋಚ್ಚ ನಾಯಕ DK Shivakumar ಸಾಹೇಬರು, ನನ್ನ ಕನಸಿನ ಭರವಸೆಯ ನಾಯಕ DK Shivakumar sir ಅವ್ರನ್ನ ಸ್ಮರಿಸ್ತಾ, ಅವ್ರ ಭವಿಷ್ಯ, ಡಿಕೆ ಸಾಹೇಬ್ರ ಭವಿಷ್ಯ ಉಜ್ವಲ ಆಗ್ಬೇಕು, ಅವ್ರು ಮತ್ತೊಂದು ಹೆಜ್ಜೆ ಮುಂದೆ ಹೋಗ್ಬೇಕು ಅಂತ ಭಗವಂತನಲ್ಲಿ ಆಶಿಸ್ತಾ ಭಾಷಣ.